ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ ಸಹನಾ. ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ಕೊಳ್ತಾ ಇದ್ದೀನಿ. ನನ್ನ ಡಯಟ್ನ ಒಂಬತ್ತನೇ ದಿನ ನಡೀತಾ ಇದೆ ಫ್ರೆಂಡ್ಸ್. ಒಂಬತ್ತನೇ ದಿನದ ವ್ಲಾಗ್ನ ಒಂದಿನ ಲೇಟಾಗಿ ಹಾಕ್ತಾಯಿದ್ದೀನಿ. ಏಕೆ ಅಂತ ಹೇಳಿದ್ರೆ ಇನ್ನು ಟೂ ಡೇಸ್ ಕಳೆದ್ರೆ ಹಬ್ಬ ಬರುತ್ತೆ ಅಲ್ವಾ ಫ್ರೆಂಡ್ಸ್. ಹಾಗಾಗಿ ಸ್ವಲ್ಪ ಮನೆ ಕ್ಲೀನಿಂಗ್ ಎಲ್ಲ ಇತ್ತು. ಹಾಗಾಗಿ ನನಗೆ ವಾಯ್ಸ್ ಕೊಡೋದಕ್ಕಾಗಲಿ ವೀಡಿಯೋ ಎಡಿಟಿಂಗ್ ಆಗಲಿ ನನಗೆ ಆಗಲಿಲ್ಲ. ಬಟ್ ಆ್ಯಸ್ ಯೂಶ್ವಲ್ ನಾನು ವರ್ಕೌಟ್ ಏನು ಮಾಡ್ಕೊಳ್ಬೇಕು ಮತ್ತು ವಾಕಿಂಗ್ ಎಲ್ಲ ಏನು ಮಾಡ್ಕೊಳ್ಬೇಕು ಅದನ್ನು ಕಂಪ್ಲೀಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಿನ್ನೆ ನನಗೆ ಸ್ವಲ್ಪ ಬ್ಯುಸಿಯಾಗಿದ್ದರಿಂದ ನನಗೆ ವೀಡಿಯೋ ಮಾಡೋದಕ್ಕೆ ಆಗಲಿಲ್ಲ. ಹಾಗಂತ ಡಯೆಟ್ ಏನು ಸ್ಟಾಪ್ ಮಾಡಿಲ್ಲ ಫ್ರೆಂಡ್ಸ್, ಡಯೆಟ್ ಕಂಟಿನ್ಯೂಸ್ ಆಗಿ ನಡೀತಾ ಇದೆ. ಬಟ್ ಟೆಂತ್ ಡೇನಲ್ಲಿ ನಾನು ಸ್ವಲ್ಪ ಏನು ಅದನ್ನು ಕೆಲಸ ಜಾಸ್ತಿ ಇದ್ರಿಂದ ನಾನು ಟೆಂತ್ ಡೇನ ಚೀಟಿಂಗ್ ಡೇ ಅಂತ ಹೇಳಿ ಮಾಡ್ಕೊಂಡ್ಬಿಟ್ಟು ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗಾಗಿ ಸೊ ಅದನ್ನೇನು ಹಾಕೋದಕ್ಕೂ ಆಗೋಲ್ಲ. ಚೀಟಿಂಗ್ ಡೇನ ಮಿಸ್ ಮಾಡಿಬಿಟ್ಟು ನಾನು ಬೇರೆ ದಿನದ್ದು ಹಾಕ್ತೀನಿ. ಅದನ್ನು ಟೆಂತ್ ಡೇ ಅಂತ ಹೇಳಿಬಿಟ್ಟು ಕನ್ಸಿಡರ್ ಮಾಡಿಕೊಂಡು ಅದನ್ನು ನಿಮಗೆ ಹಾಕ್ ಹಾಕ್ತೀನಿ ವೀಡಿಯೋನ. ಇದು ಬಂದು ನೈನ್ತ್ ಡೇ. ಇವತ್ತು ಏನೇನೆಲ್ಲ ಆಯಿತು ಹೋಯಿತು ಅನ್ನೋದನ್ನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಹಾಗೆ ನನ್ನ ವೆಯ್ಟ್ ಕೂಡ ಎಷ್ಟಾಗಿದೆ ಅನ್ನೋದನ್ನು ಕೂಡ ರಿವೀಲ್ ಮಾಡ್ತಿದ್ದೀನಿ ನಾನು ಡೈಲಿನ. ಅದು ಇನ್ಕ್ರೀಸ್ ಆದರೂ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ, ಹಾಗೆ ಏನು ಡಿಕ್ರೀಸ್ ಆದರೂ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಆ್ಯಸ್ ಯೂಶ್ವಲ್ ನಾನು ಮಾರ್ನಿಂಗು ಸಿಕ್ಸ್ ತರ್ಟಿಯಿಂದ ಸೆವೆನ್ವರೆಗೂ ನಾನು ಏನು ಎಕ್ಸಸೈಸ್ ಎಲ್ಲ ಕಂಪ್ಲೀಟ್ ಮಾಡಿಕೊಂಡು ವಾಕ್ ಎಲ್ಲ ಕಂಪ್ಲೀಟ್ ಮಾಡ್ಕೊಳ್ತೀನಿ. ಸೆವೆನ್ ಅಂದರೆ ಎಕ್ಸಾಕ್ಟ್ ಸೆವೆನೇ ಆಗೋಲ್ಲ ಫ್ರೆಂಡ್ಸ್, ನನಗೆ ಸೆವೆನ್ ಫಿಫ್ಟೀನ್ವರೆಗೂ ಏನು ಒಂದು ತ್ರೀ ರೌಂಡ್ಸ್ ಮೇಲಿಂದ ಕೆಳಗಡೆ ಹೋಗಿ ಇಲ್ಲಿ ಡೌನು ಮತ್ತು ಅಪ್ಪಿದೆ ಅಲ್ವಾ, ಹಾಗಾಗಿ ಸ್ವಲ್ಪ ತ್ರೀ ರೌಂಡ್ಸ್ನ ಕಂಪ್ಲೀಟ್ ಮಾಡ್ಕೊಂಡ್ಬಿಡ್ತೀನಿ ನಾನು. ಹಾಗಾಗಿ ಒಂದೊಂದು ಸಲ ಸೆವೆನ್ ಫಿಫ್ಟೀನು ಆಗೋಗ್ಬಿಡುತ್ತೆ, ಸೆವೆನ್ ಟ್ವೆಂಟಿನೂ ಆಗೋಗ್ಬಿಡುತ್ತೆ. ಸೊ ಅದನ್ನೆಲ್ಲ ಹಾಕೋದಕ್ಕೆ ಹೋಗಲ್ಲ, ತುಂಬ ಲ್ಯಾಗ್ ಲಾಗ್ ಆಗುತ್ತೆ ಅಂತ ಹೇಳಿಬಿಟ್ಟು. ಸೊ ಹಾಗಾಗಿ ನಂದು ಎಕ್ಸಸೈಸು ಮತ್ತು ಏನು ವಾಕಿಂಗ್ ಎಲ್ಲ ಕಂಪ್ಲೀಟ್ ಮಾಡ್ಕೊಂಡಿದ್ದಾದಮೇಲೆ ನಾನು ಕೂಡ ರಂಗೋಲಿನ ಹಾಕ್ತಾಯಿದ್ದೀನಿ. ರಂಗೋಲಿ ಹೇಗೆ ಬಂತು ಅಂತ ಹೇಳಿಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಹಾಗೆ ಹಬ್ಬದ ತಯಾರಿ ಇತ್ತಲ್ವ, ನೆನ್ನೆ ತುಂಬಾ ಅಂದರೆ ತುಂಬಾ ವರ್ಕಿತ್ತು. ಮಾರ್ನಿಂಗಿಂದ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು, ಧೂಳು ಕೊಡ್ಕೊಳ್ಳೋದು, ಬಾಕ್ಸ್ ಎಲ್ಲ ತೊಳ್ಕೊಳ್ಳೋದು, ಹಾಗಾಗಿ ಒಬ್ಬಳೇ ಮಾಡ್ಕೊಳ್ಬೇಕಲ್ವ. ಅಲ್ಲಿಂದಿದ್ರೆ ಅಮ್ಮ ಸ್ವಲ್ಪ ಎಲ್ಪ್ ಮಾಡ್ತಿದ್ರು, ಹಾಗಾಗಿ ಅಲ್ಲೇ ಮಾಡ್ಕೊಂಡ್ಬಿಡ್ತಿದ್ವಿ. ಆಮೇಲೆ ಜೊತೆಗೆ ಚಿನಿಮಾ ಬೇರೆ ಇದ್ದಾಳಲ್ಲ, ಆ ಚಿನಿಮಾನು ನೋಡ್ಕೊಂಡ್ಬಿಟ್ಟು ಅಡುಗೆ ಕೆಲಸ ಎಲ್ಲ ಮಾಡಿಕೊಂಡು ಅದನ್ನು ಕ್ಲೀನಿಂಗ್ ಎಲ್ಲ ಮಾಡ್ಕೊಳ್ಬೇಕಾಗಿತ್ತು. ಹಾಗಾಗಿ ನನಗೆ ಯಾವ ಕೆಲಸನೂ ಮಾಡೋದಕ್ಕಾಗಿಲ್ಲ. ಸಂಜೆ ಅಷ್ಟರೊಳಗೆ ಸುಸ್ತಾಗಿ ಹೋಗ್ಬಿಟ್ಟೆ. ಆದರೂ ನಿನ್ನೆ ಅಷ್ಟೊಂದೆಲ್ಲ ಕೆಲಸ ಮುಗಿಸ್ಬಿಟ್ಟು ಇವತ್ತು ಸ್ವಲ್ಪ ಎನರ್ಜಿ ಡೌನ್ ಆಗಿಬಿಟ್ಟಿದೆ ನನಗೆ. ಹಾಗಾಗಿ ಇವತ್ತು ಸ್ವಲ್ಪ ರಿಲ್ಯಾಕ್ಸ್ ಆಗಿ ಏನು ಇದು ವಿಡಿಯೋನ ಎಡಿಟ್ ಮಾಡಿಬಿಟ್ಟು ವಾಯ್ಸ್ ಎಲ್ಲ ಕೊಟ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ರಂಗೋಲಿ ಎಲ್ಲ ಹಾಕಿದ್ದು ಆದಮೇಲೆ ಫ್ರೆಂಡ್ಸ್, ಹಾಗಾಗಿ ಸ್ವಲ್ಪ ವೀಡಿಯೋ ಹಾಕೋದು ಲೇಟ್ ಆಯ್ತು ಅಷ್ಟೇ. ಹೇಳಿದ್ನಲ್ಲ, ಟೆಂತ್ ಡೇದು ನನಗೆ ಅದನ್ನು ಚೀಟಿಂಗ್ ಡೇ ಅಂತ ಹೇಳಿಬಿಟ್ಟು ಮಾಡಿಕೊಂಡು ಇದು ಮಾಡ್ತಿದ್ದೀನಿ, ಏಕೆಂದರೆ ಕೆಲಸ ಇತ್ತು ಅನ್ನೋ ಕಾರಣಕ್ಕೆ ಅಷ್ಟೇ. ಆ ಟೆಂತ್ ಡೇನ ನಾನು ನೆಕ್ಸ್ಟ್ ಡೇ ಟೆಂತ್ ಡೇ ಅಂತ ಮಾಡ್ಕೊಂಡ್ಬಿಟ್ಟು ನಿಮಗೆ ಹಾಕ್ಕೊಳ್ತಾ ಇದ್ದೀನಿ. ನನ್ನ ವೆಯ್ಟ್ ಎಷ್ಟಾಗಿದೆ ಏನು ಅಂತ ಹೇಳ್ಬಿಟ್ಟು ಕೂಡ ನಾನು ಡೈಲಿ ಚೆಕ್ ಮಾಡಿ ನಿಮಗೆ ತಿಳಿಸ್ತಾ ಇರ್ತೀನಿ. ಅದಾದಮೇಲೆ ನಾನು ಫ್ರೆಶ್ ಅಪ್ ಆಗಿ ಬಂದು ಇವಾಗ ಕೋಲ್ಡ್ ವಾಟರಲ್ಲಿ ಫೇಸ್ ವಾಶ್ನ ಮಾಡ್ಕೊಳ್ತೀನಿ. ಅದಾದಮೇಲೆ ನಾನು ದೇವ್ರ ಮನೆ ಏನು ಪಾತ್ರೆ ಎಲ್ಲ ತೊಳೆದಿದ್ದಾದಮೇಲೆ ಬಂದು ವೆಯ್ಟನ್ನ ಚೆಕ್ ಮಾಡ್ತೀನಿ ಫಸ್ಟು. ನೀವೇ ನೋಡ್ತಿರ್ಬೋದು sixty seven point nine five ಇದ್ದೀನಿ ಅಂತ ಹೇಳಿ, ನೈನ್ ಫಿಫ್ಟಿ ಗ್ರಾಮು. ಅಂದರೆ ನಾನು ಹಿಂದಿನ ದಿನ ಚೆಕ್ ಮಾಡಿದಾಗ sixty eight point three hundred ಇದ್ದಿದ್ದು, ಇವಾಗ ಒಂದು ತ್ರೀ ಹಂಡ್ರೆಡ್ ಅಂತೂ ತ್ರೀ ಫಿಫ್ಟಿ ಗ್ರಾಮ್ ಕಡಿಮೆ ಆಗಿದೆ. ಸೊ ಒಂದೇ ದಿನಕ್ಕೆ ಒಂದು ಒಂದಿನ ಜಾಸ್ತಿ ಆಗುತ್ತೆ, ಒಂದಿನ ಕಮ್ಮಿ ಆಗುತ್ತೆ, ಒಂದೊಂದ್ಸಲ ಇನ್ಕ್ರೀಸು ಕೂಡ ಆಗ್ಬೋದು, ಹೇಳೋದಕ್ಕಾಗಲ್ಲ. ಈ ಇಷ್ಟು ದಿನದಲ್ಲಿ ನನಗೆ ಫಿಫ್ಟಿ ಗ್ರಾಮ್ಸು ಇನ್ಕ್ರೀಸ್ ಆಗಿದೆ ಒಂದು ದಿನಕ್ಕೆ. ನೆಕ್ಸ್ಟ್ ನೋಡೋಣ, ಜಾಸ್ತಿ ಆದರೂ ಆಗ್ಬೋದು, ಕಮ್ಮಿ ಆದರೂ ಆಗ್ಬೋದು, ನೋಡೋಣ, ಚೆಕ್ ಮಾಡಿಬಿಟ್ಟು ಹೇಳ್ತೀನಿ, ಓಕೆನಾ. ನೆಕ್ಸ್ಟ್ ಅದಾದಮೇಲೆ ವೆಯ್ಟೆಲ್ಲ ಚೆಕ್ ಮಾಡಿದ್ದಾದಮೇಲೆ ನಾನು ಆ್ಯಪಲ್ ಸೈಡರ್ ವಿನೆಗರ್ ವಾಟರ್ನ ತಗೊಳ್ತಾ ಇದ್ದೀನಿ. ಚಿನಿಮಾನು ಇವಾಗ ನೀರು ಕುಡಿಯೋದಕ್ಕೆ ಕಲ್ತಿದ್ದಾಳೆ, ಇವಾಗ ನಾವು ಕುಡಿಸೋ ಹಾಗೆ ಇಲ್ಲ ಅವಳಿಗೆ. ಅದು ಲಿಡ್ಡಲ್ಲಿ, ವಾಟರ್ ಬಾಟಲ್ ಲಿಡ್ಡಲ್ಲಿ ಹಾಕ್ಬಿಟ್ಟು ಕೊಟ್ಟರೆ ಅವಳು ಕುಡ್ಕೊಳ್ತಾಳೆ. ನನ್ನ ಜೊತೆ ಬಂದ್ಲಲ್ಲ ನೀರು ಕುಡಿಯೋದಕ್ಕೆ ಅಂತ ಹೇಳ್ಬಿಟ್ಟು ಮಾರ್ನಿಂಗ್ ಎದ್ದ ತಕ್ಷಣ ಅವಳಿಗೆ ಏನು ಮುಖ ಎಲ್ಲ ತೊಳ್ಕೊಂಡು ಅದಾದಮೇಲೆ ನೀರು ಕುಡಿಯೋದು ಅಭ್ಯಾಸ ಬಂದುಬಿಡ್ತಾಳೆ ಅವಳೆ, ನೀಯ ಬೇಕು ಅಂತ ಹೇಳ್ಬಿಟ್ಟು ಬಾಟಲ್ನ ತೊಗೊಂಡು. ಅದಾದಮೇಲೆ ನೀರು ಕುಡ್ದು ಆದಮೇಲೆ ನಾವು ಏನು ಕಾಫಿನ ತಗೊಳ್ತೀನಿ ನಾನು ಹಾಫ್ ಆನ್ ಅವರ್ ಆದಮೇಲೆ. ಇವತ್ತು ಕಾಫಿ ಜೊತೆಗೆ ಏನು ರಸ್ ತಗೊಂಡಿದ್ದೆ, ಒಂದು ಎರಡು ರಸ್ ತಗೊಂಡು ತಿನ್ಕೊಂಡೆ. ಮತ್ತು ಬ್ರೇಕ್ಫಾಸ್ಟಿಗೆ ಅಂತ ಹೇಳ್ಬಿಟ್ಟು ಜಸ್ಟ್ ಇವತ್ತು ಸ್ಮೂದಿನೇ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಖರ್ಜೂರ ಮತ್ತು ಸಪೋಟನ ಹಣ್ಣನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಫಿಫ್ಟೀನ್ ಮಿನಿಟ್ಸ್ ನೆನೆ ಹಾಕಿದ್ದು ಓಟ್ಸು, ಅದ್ರ ಜೊತೆಗೆ ಟೂ ಟೇಬಲ್ ಸ್ಪೂನಷ್ಟು ಜೇನುತುಪ್ಪ ಹಾಕ್ಕೊತಿದ್ದೀನಿ, ಒನ್ ಟೇಬಲ್ ಸ್ಪೂನಷ್ಟು ಚಿಯಾ ಸೀಡ್ಸ್ನ ಹಾಕ್ಕೊಂಡಿದ್ದೀನಿ, ಹಾಗೆ ಒಂದು ಬಾಳೆಹಣ್ಣು ಹಾಕ್ಕೊಂಡು ಇದಿಷ್ಟನ್ನು ರುಬ್ಕೊಂಡ್ಬಿಟ್ಟು ಕುಡ್ಕೊಳ್ತಾ ಇರೋದು. ಇದಕ್ಕೆ ಜಸ್ಟ್ ಇವತ್ತು ಆ್ಯಡ್ ಮಾಡಿರೋದು ಸಪೋಟ, ಸಪೋಟ ಹಣ್ಣಿತ್ತು ಅಂತ ಹೇಳ್ಬಿಟ್ಟು ಅದನ್ನು ಹಾಕ್ಕೊಂಡೆ. ಇದು ನನ್ನ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಆಯಿತು. ಮಾರ್ನಿಂಗ್ ಬ್ರೇಕ್ಫಾಸ್ಟಲ್ಲಿ ಆದಷ್ಟು ಇದೇ ಥರ ಲಿಕ್ವಿಡ್ ಐಟಮ್ಸ್ನ ತೊಗೊಂಡ್ರೆ ಬೆಟರ್ ಫ್ರೆಂಡ್ಸ್. ತಿಂಡಿ ಟೈಮಲ್ಲಿ ಅದು ಸಾಲಿಡ್ ತೊಗೊಂಡ್ರೆ ನಮಗೂ ಒಂದು ಸಲ ಒಂಥರ ಏನು ಲೇಸಿನೆಸ್ ಬರುತ್ತೆ, ಆ ಥರ ಆಗೋಗ್ಬಿಡುತ್ತೆ. ನನಗೆ ಲಿಕ್ವಿಡ್ ಐಟಮೇ ಇಷ್ಟ. ಬಟ್ ಚೀಟಿಂಗ್ ಡೇನಲ್ಲಿ ನಾನು ಅವಲಕ್ಕಿ ತಿಂಡಿ ತೊಗೊಂಡ್ಬಿಟ್ಟಿದ್ದೆ. ಬಟ್ ನೋಡೋಣ ವೇಟ್ ಎಷ್ಟಾಗುತ್ತೆ ಅಂತ ಹೇಳಿಬಿಟ್ಟು ಚೆಕ್ ಮಾಡಿ ಹೇಳ್ತೀನಿ. ಅದಾದಮೇಲೆ ಇವತ್ತು ಏನು ಹಿತ್ತಲ ಅವರೆಕಾಯಿ ತಗೊ ಚಪ್ಪರದ ಅವರೆಕಾಯಿ ಅಂತ ಹೇಳ್ತಾರಲ್ವ, ಅದನ್ನು ತೊಗೊಂಡು ಬಂದಿದ್ವಿ. ಅದ್ರದ್ದು ಬಸ್ಸಾಂಬಾರು ಮಾಡೋಣ ಮತ್ತು ಕಾಳನ್ನು ಮಾಡೋಣ ಅಂತ ಹೇಳಿಬಿಟ್ಟು ಇವತ್ತು ರೆಡಿ ಮಾಡ್ಕೊಳ್ತಾ ಇದ್ದೆ. ಅದಕ್ಕೆ ಚಪ್ಪರದ ಅವರೆಕಾಯಿನ ಸಣ್ಣ ಸಣ್ಣದಾಗಿ ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇದಕ್ಕೆ ಸ್ವಲ್ಪ ತೊಗರಿ ಬೇಳೆನ ಬೇಯೋದಕ್ಕೆ ಇಡ್ತಾಯಿದ್ದೀನಿ. ಸ್ವಲ್ಪ ಉಪ್ಪನ್ನ ಹಾಕಿ ಸ್ವಲ್ಪ ಎಣ್ಣೆನ ಹಾಕಿಬಿಟ್ಟು ಬೇಯೋದಕ್ಕೆ ಅಂತ ಹೇಳ್ಬಿಟ್ಟು ಇಡ್ತಾಯಿದ್ದೀನಿ. ಇದು ನೀವು ಕುಕ್ಕರಲ್ಲಾದರೂ ಏನು ಒಂದು ವಿಷಲ್ ಕೂಗಿಸ್ಕೊಳ್ಬೋದು, ಇಲ್ಲಾಂದರೆ ಹಾಗೆ ಕೂಡ ಬೇಯಿಸ್ಕೊಳ್ಬೋದು. ಬೇಗ ಬೇಯುತ್ತಲ್ವ ಅಂಗಡಿ ಬೇಳೆ, ಹಾಗಾಗಿ ಹಾಗೆ ಓಪನ್ನಾಗೂ ಕೂಡ ಬೇಯಿಸ್ಕೊಳ್ಬೋದು. ಆ್ಯಸ್ your wish, ನಿಮಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೊಳ್ಳಿ. ನಾನು ನೋಡಿ ಅದೇ ಥರ ಓಪನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಇದರಲ್ಲಿ ನೀರು ಜಾಸ್ತಿ ಏನು ಇಟ್ಟಿರಲಿಲ್ಲ ನಾನು. ಈಗ ಸಾಂಬಾರಿಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಕಾಳನ್ನ ಏನು ಎತ್ತಿಟ್ಕೊಳ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಅದರಲ್ಲೇ ಬಿಟ್ಬಿಟ್ಟು ಈಗ ಚಪ್ಪರದ ಅವರೆಕಾಯಿ ಹೆಚ್ಚಿಟ್ಟಿದ್ನಲ್ಲ ಅದನ್ನು ಅದ್ರ ಅದರೊಳಗಡೆ ಸೇರಿಸ್ಬಿಟ್ಟು ಒಂದು ಸ್ವಲ್ಪ ನೀರನ್ನ ಹಾಕಿಬಿಟ್ಟು ಮತ್ತು ಇನ್ನೊಂದು ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡಿ ಅದನ್ನು ಕೂಡ ಬೇಯಿಸ್ಕೊಳ್ತಾ ಇದ್ದೀನಿ. ನಾನು ಓಪನ್ನಾಗೆ ಬೇಯಿಸ್ಕೊಂಡಿರೋದು, ಅದನ್ನು ಏನು ವಿಷಲ್ ಏನೂ ಕೂಗಿಸ್ಲಿಲ್ಲ ನಾನು, ಹಾಗೆ ಓಪನ್ನಾಗಿ ಬೇಯಿಸ್ಕೊಂಡಿದ್ದೆ. ಸ್ವಲ್ಪ ಜಾಸ್ತಿ ಬೆಂದುಬಿಟ್ರೆ ಪಾಯಸ ಪಾಯಸ ಥರ ಆಗುತ್ತೆ, ತಿನ್ನೋದಕ್ಕೆ ಚೆನ್ನಾಗಲ್ಲ ಅಂತ ಹೇಳ್ಬಿಟ್ಟು ಜಸ್ಟ್ ಓಪನ್ನಾಗಿ ಬೇಯಿಸ್ಕೊಂಡಿದ್ದೆ. ಇದಕ್ಕೆ ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡು ಮಾಡಿ ಬೇಯಿಸೋದಕ್ಕೆ ಅಂತ ಹೇಳ್ಬಿಟ್ಟು ಇಡ್ತಾಯಿದ್ದೀನಿ. ಅದಾದಮೇಲೆ ಈ ಕಡೆ ಸಾಂಬಾರಿಗೆ ಬಸ್ಸಾಂಬಾರಲ್ವ ಮಾಡ್ತಿರೋದು ನಾನು, ಚಪ್ಪರದ ಅವರೆಕಾಯಿ ಬಸ್ಸಾಂಬಾರು. ಹಾಗಾಗಿ ಈ ಕಡೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಹುರ್ಕೊಳ್ತಾ ಇದ್ದೀನಿ. ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಹುರ್ಕೊಂಡು ಅದು ಸ್ವಲ್ಪ ಮಾಗಿದ್ದಾದಮೇಲೆ ಸ್ವಲ್ಪ ಜೀರಿಗೆನ ಆ್ಯಡಪ್ ಮಾಡ್ಕೊಳ್ಬೇಕು. ಜೀರಿಗೆ ಒಂದು ಐದರಿಂದ ಆರು ಮೆಣಸನ್ನ ಸೇರಿಸ್ಕೊಳ್ಬೇಕು. ನಾ ಇಬ್ಬರಿಗಾದರೆ ಅಷ್ಟೇ ಸಾಕು. ನೀವು ಜಾಸ್ತಿ ಮಾಡ್ತೀನಿ ಅಂತಂದರೆ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಆಯಿತು. ನಾನು ಟೂ ಟೇಬಲ್ ಸ್ಪೂನಷ್ಟು ಜೀರಿಗೆ ಮತ್ತು ಐದರಿಂದ ಆರು ಮೆಣಸನ್ನ ಹಾಕ್ಕೊಂಡ್ಬಿಟ್ಟು ಅದನ್ನು ಕೂಡ ಏನು ಮಾಗಿಸ್ಕೊಳ್ತಾ ಇದ್ದೀನಿ. ಅದು ಮಾಗಿದ್ದಾದಮೇಲೆ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಬೇಕು. ಇವಾಗ ಖಾರಕ್ಕೆ ಹಾಕೋದಕ್ಕೆ ರೆಡಿ ಮಾಡ್ಕೊಳ್ಬೇಕಲ್ವ. ಈಗ ಕಾಳನ್ನ ಒಂದು ಬೌಲಿಗೆ ಎತ್ತಿಟ್ಟಿದ್ದೆ ನಾನು. ಸೊ ಅದಕ್ಕೇ ಇವಾಗ ಈ ಮಾಗ್ಸಿರ್ತೀವಲ್ವ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲನ ಅದನ್ನು ಕೂಡ ಅದರೊಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಒಂದು ಒಂದು ಮುಕ್ಕಾಲು ಟೇಬಲ್ ಸ್ಪೂನಷ್ಟು ಸಾಂಬಾರು ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಕಾಲು ಟೇಬಲ್ ಸ್ಪೂನಷ್ಟು ಖಾರದ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಆಲ್ರೆಡಿ ನಾನು ಬೇಯೋದಕ್ಕೆ ಇಟ್ಟಿದ್ದೆ ಅಲ್ವಾ, ಅದು ಕೂಡ ಬೆಂದು ರೆಡಿಯಾಗಿತ್ತು. ಇದರಲ್ಲೇನು ಜಾಸ್ತಿ ನೀರು ಬಂದಿರಲಿಲ್ಲ. ಸೊ ನಾನು ಎಕ್ಸ್ಟ್ರಾ ನೀರನ್ನ ಆ್ಯಡಪ್ ಮಾಡ್ಕೊಳ್ಬೇಕಾಗಿತ್ತಷ್ಟೇ. ಸೊ ಈಗ ಒಂದು ಮಿಕ್ಸಿ ಜಾರ್ಗೆ ಇದು ಎಲ್ಲದನ್ನು ಖಾರಕ್ಕೆ ಅಂತ ರುಬ್ಕೊಳ್ಳೋಕೆ ರೆಡಿ ಮಾಡ್ಕೊಂಡಿದ್ವಲ್ಲ ಅದನ್ನು ಕೂಡ ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಬಿಟ್ಟು ರುಬ್ಕೊಳ್ತಾ ಇದ್ದೀನಿ ಸಣ್ಣಗೆ. ಮತ್ತು ಇದಕ್ಕೆ ಸ್ವಲ್ಪ ಕಾಯಿ ತುರಿನೂ ಹಾಕ್ಕೊಂಡ್ಬಿಟ್ಟು ರುಬ್ಕೊಳ್ಬೇಕು. ಕಾಯಿ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರಲ್ಲ ಫ್ರೆಂಡ್ಸ್, ಸ್ವಲ್ಪ ಹಾಕಬೇಕಿತ್ತು. ನಾನು ಸೊ ಇತ್ತಲ್ಲ ಹಂಗಾಗಿ ವೇಸ್ಟ್ ಆಗುತ್ತೆ ಮತ್ತು ಇನ್ನೇನು ಮಾಡಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಜಾಸ್ತಿ ಹಾಕ್ಕೊಂಡೆ. ಅಂದರೆ ಗಟ್ಟಿ ಬರುತ್ತೆ, ಮಂದವಾಗಿ ಬರುತ್ತೆ, ತೆಳುಗೆ ಬರಲ್ಲ. ಸೊ ಸ್ವಲ್ಪ ಕಾಯಿ ಆದರೆ ಸಾಕು. ಸೊ ಇದನ್ನು ರುಬ್ಬಿ ರೆಡಿ ಮಾಡ್ಕೊಂಡಿದ್ದೆ. ಈಗ ಬೇಯಿಸ್ಕೊಂಡಿದ್ನಲ್ಲ ಅದನ್ನು ನೀರು ತಕ್ಕೊಂಡ್ಬಿಟ್ಟು ಕಾಳನ್ನ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೆ. ಅಂದರೆ ಚಪ್ಪರದ ಅವರೆಕಾಯಿ ಬೆಂದಿತ್ತಲ್ವ, ಅದನ್ನು ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಅದೇ ಕುಕ್ಕರ್ಗೆ ನಾನು ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಒಗ್ಗರಣೆಗಾಗುವಷ್ಟು ಎಣ್ಣೆ, ಹಾಗೆ ಸ್ವಲ್ಪ ಸಾಸಿವೆ ಮತ್ತು ಈರುಳ್ಳಿ ಇಷ್ಟನ್ನು ಹಾಕ್ಬಿಟ್ಟು ನೀಟಾಗಿ ಮಾಗಿಸ್ಕೊಳ್ಬೇಕು. ಇದ್ರ ಜೊತೆಗೆ ಕರ್ಬೇವಿನ ಸೊಪ್ಪನ್ನು ಕೂಡ ಹಾಕ್ಕೊಂಡ್ಬಿಟ್ಟು ನೀಟಾಗಿ ಮಾಗಿಸ್ಕೊಳ್ಬೇಕು. ಈಗ ನಾನು ಆಲ್ರೆಡಿ ನಿಂಬೆ ಹಣ್ಣಿಗಿಂತ ಸ್ವಲ್ಪ ಕಮ್ಮಿ ಇರೋವಂಥದ್ದು ಸ್ವಲ್ಪ ಹುಣಸೆ ಹಣ್ಣು ನೆನಾಕಿ ಅದನ್ನು ನೀರನ್ನ ತೆಗ್ದು ಇಟ್ಕೊಂಡಿದ್ದೆ. ಆ ಹುಳಿನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ.
ಅದು ಸ್ವಲ್ಪ ಕುದ್ದಿದ್ದಾದಮೇಲೆ ನಾನಿವಾಗ ರುಬ್ಬಿಟ್ಕೊಂಡಿದ್ನಲ್ವ ಏನು ಖಾರದ್ದು, ಅದನ್ನು ಇದರೊಳಗಡೆ ಸೇರಿಸ್ಕೊಳ್ತಾ ಇದ್ದೀನಿ. ಅದು ಹಾಕಿದ್ದಾದಮೇಲೆ ಇದಕ್ಕೆ ನೀರನ್ನ ಹ್ಯಾಡಪ್ ಮಾಡ್ಕೊಳ್ಳೋದು. ಇಲ್ಲಿ ಸಪ್ರೇಟು ಚಪ್ರದ ಅವರೆಕಾಯಿ ಬೇಯಿಸ್ಕೊಂಡಿದ್ದಾದಮೇಲೆ ನೀರು ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಅದನ್ನು ಕೂಡ ಇದರೊಳಗಡೆ ಸೇರಿಸ್ಕೊಳ್ಬೇಕು. ಮತ್ತು ಜಾರಲ್ಲಿರುತ್ತಲ್ವ ಸ್ವಲ್ಪ ಏನು ಮಿಕ್ಸಿ ಮಾಡ್ಕೊಂಡಿದ್ದು, ಅದನ್ನು ಕೂಡ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ತೊಳ್ಕೊಂಡು ಇದರೊಳಗಡೆ ಹಾಕ್ಕೊಂಡ್ರೆ ಮುಗ್ದೋಯ್ತು. ಈಗ ಸ್ವಲ್ಪ ರುಚಿಗೆ ಉಪ್ಪು ಕಮ್ಮಿ ಆಗಿದೆಯಾ, ಖಾರ ಕಮ್ಮಿ ಆಗಿದೆಯಾ ಅಂತ ಹೇಳಿಬಿಟ್ಟು ನೋಡಿಕೊಂಡು ಸ್ವಲ್ಪ ಕುದಿ ಹತ್ತಿಸಿದ್ರೆ ಸಾಂಬಾರು ರೆಡಿ ಆಗೋಯ್ತು. ನೋಡಿ, ನಾನಿಷ್ಟು ಸ್ವಲ್ಪ ಏನು ಗಟ್ಟಿಯಾಗಿ ಮಾಡಿದ್ದೀನಿ, ಮಂದವಾಗಿ. ಇನ್ನೂ ಸ್ವಲ್ಪ ನೀರನ್ನ ಜಾಸ್ತಿ ಹಾಕ್ಕೊಂಡು ತೆಳ್ಳಗೆ ಮಾಡಿಕೊಂಡ್ರೆ ಇನ್ನೂ ಸಖತ್ತಾಗಿರುತ್ತೆ. ನಮ್ಮಿಬ್ಬರಿಗೆ ಅಲ್ವಾ ಟೂ ಡೇಸಿಗೆ ಸಾಕಾಗುತ್ತೆ ಅಂತ ಹೇಳಿಬಿಟ್ಟು ನಾವು ಟೂ ಡೇಸ್ ಅಂದ್ರೂ ಅದನ್ನು ತಿನ್ನೋದೇ ಟೂ ಟೈಮ್ಸು. ಒಂದಿನ ಒನ್ ಟೈಮ್ ತಿಂತೀವಿ, ಇನ್ನೊಂದು ದಿನ ಇನ್ನೊಂದು ಟೈಮ್ ತಿಂತೀವಿ ಅಷ್ಟೇ. ಟೂ ಟೈಮ್ಸಿಗೆ ಇಷ್ಟ ಆದರೆ ಒದ್ದಾಡೋಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ನಾನು ಮಂದಕ್ಕೆ ಮಾಡಿದ್ದೆ. ಅದೇ ಹೇಳಿದ್ನಲ್ಲ, ಸ್ವಲ್ಪ ಕಾಯಿನ ಜಾಸ್ತಿ ಹಾಕ್ಕೊಂಡಿದ್ದೆ ಅಂತ ಹೇಳ್ಬಿಟ್ಟು. ಈಗ ರುಚಿ ನೋಡ್ಕೊಂಡ್ಬಿಟ್ಟು ಉಪ್ಪು ಕಮ್ಮಿ ಆಗಿದೆಯಾ, ಖಾರ ಕಮ್ಮಿ ಆಗಿದೆಯಾ ಅಂತ ಹೇಳ್ಬಿಟ್ಟು ನೋಡಿಕೊಂಡು ಆವಾಗಲೇ ಉಪ್ಪು ಹಾಂ ಉಪ್ಪು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಕುದಿ ಹತ್ಸಿದ್ರೆ ಮುಗ್ದೋಯ್ತು. ಇವಾಗ ಚಪ್ರದ ಅವರೆಕಾಯಿ ಬೇಯಿಸಿಟ್ಟಿದ್ದೆ ಅಲ್ವಾ ನಾನು, ಈಗ ಅದಕ್ಕೆ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಒಗ್ಗರಣೆಗೆ ಹಾಕುವಷ್ಟು ಸ್ವಲ್ಪ ಎಣ್ಣೆ ಮತ್ತು ಸಾಸಿವೆ, ಹಾಗೆ ಸ್ವಲ್ಪ ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು ಅದಷ್ಟನ್ನು ಸ್ವಲ್ಪ ಮಾಗಿಸ್ಕೊಂಡಿದ್ದಾದಮೇಲೆ ನಾವೀಗ ಸಪ್ರೇಟಾಗಿ ಎತ್ತಿಟ್ಟಿರ್ತೀವಲ್ವ ಏನು ಬೇಳೆ ಮತ್ತು ಚಪ್ರದ ಅವರೆಕಾಯಿ ಬೇಯಿಸ್ಕೊಂಡು ಅದನ್ನು ಇದರೊಳಗಡೆ ಸೇರಿಸಿದ್ರೆ ಮುಗ್ದೋಯ್ತು. ಲಾಸ್ಟಲ್ಲಿ ಸ್ವಲ್ಪ ತಿನ್ನಬೇಕಾದ್ರೇ ಏನು ತೆಂಗಿನಕಾಯಿ ತುರಿನ ಹಾಕ್ಕೊಂಡ್ರೆ ಮುಗ್ದೋಯ್ತು. ಇಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಇತ್ತು ಬೇಗ ಖಾಲಿ ಆಗುತ್ತೆ ಅಂತ ಹೇಳಿದ್ರೆ ಒಗ್ಗರಣೆಯಲ್ಲೇ ಸೇರಿಸಿದ್ರೆ ಆಗೋಗುತ್ತೆ. ಇಲ್ಲ ನಮಗೆ ಈ ಸಂಜೆವರೆಗೂ ಇಟ್ಕೊಂಡು ತಿಂತೀವಿ ಅಂತ ಅಂದರೆ ಏನು ಕಾಯಿನ ಆವಾಗಲೇ ಸೇರಿಸೋದು ಬೇಡ, ಏಕೆಂದರೆ ಅಳ್ಸೋಗ್ಬಿಡುತ್ತೆ. ಈ ಟೈಮಲ್ಲಿ ಏನೂ ಆಗಲ್ಲ, ಬಟ್ ಬೇಸಿಗೆ ಟೈಮಲ್ಲಿ ಮಾಡೋದಾದರೆ ಅಳ್ಸೋಗ್ಬಿಡುತ್ತೆ. ನಾನು ಮಧ್ಯಾಹ್ನ ಊಟಕ್ಕೆ ಅಂತ ಹೇಳಿಬಿಟ್ಟು ಇವತ್ತು ಚಪಾತಿ ಹಾಗೆ ರಾತ್ರಿ ಇದು ಮಾ ಏನು ಚಿಲ್ಕವರೆ ಬೇಳೆದು ದಾಲ್ ಥರ ಮಾಡಿದ್ದೆ ಫ್ರೆಂಡ್ಸ್. ಸೊ ಅದನ್ನು ತೊಗೊಂಡೆ, ಒಂದು ಚಪಾತಿ, ಚಿಲ್ಕವರೆ ಬೇಳೆ ದಾಲ್ ಮತ್ತು ಕ್ಯಾರೋಟ್ ಇಷ್ಟನ್ನು ತೊಗೊಂಡೆ ಮಧ್ಯಾಹ್ನ. ಹಾಗೆ ಸಂಜೆಗೆ ನಾನು ಆ್ಯಸ್ ಯೂಶ್ವಲ್ ಕಾಫಿನ ತೊಗೊಳ್ತೀನಿ. ಅದ್ರ ಜೊತೆಗೆ ಇವತ್ತು ಬಸ್ ಸಾಂಬಾರಲ್ವ, ಹಾಗಾಗಿ ಸ್ವಲ್ಪ ಚಕ್ಲಿ ಮತ್ತು ಸಂಡಿಗೆನ ಹಾಕಿದ್ದೆ. ಹಾಗೆ ಅನಿಲ್ ಹಪ್ಳ ಬರ್ತಿತ್ತಲ್ವ ನಮಗೆ ಚಿಕ್ಕ ವಯಸ್ಸಲ್ಲಿ ಸಿಗ್ತಿತ್ತಲ್ಲ, ಆ ಅನಿಲ್ ಹಪ್ಳನ ಹಾಕಿದ್ದೆ. ಸೊ ಅದನ್ನು ತಿನ್ಕೊಂಡೆ ನಾನು. ಅದನ್ನ ನಿಮಗೆ ತೋರಿಸಿದ್ದೀನಿ ನೋಡಿ, ಚಕ್ಲಿದು ಮತ್ತು ಹಪ್ಪಳನ ಅದನ್ನು ಕೂಡ ತಿನ್ಕೊಂಡೆ. ನಾನು ಯಾವುದು ಏನು ಬಿಟ್ಟಿಲ್ಲ ಫ್ರೆಂಡ್ಸ್, ಎಲ್ಲದನ್ನು ತಿನ್ಕೊಳ್ತಿದ್ದೀನಿ. ಬಟ್ ಏನಂದರೆ ಹಾಗೇ ಮೇಂಟೈನ್ ಮಾಡ್ಕೊಳ್ತಾಯಿದ್ದೀನಿ. ಬೇರೆ ಫುಡ್ನ ಅವಾಯ್ಡ್ ಮಾಡೋದು, ಏನಾದರೂ ತೊಗೊಂಡಿದ್ದೀನಿ ಫುಲ್ ಮೀಲ್ಸ್ ಆ ಥರ ಏನಾದರೂ ಅಂತಂದರೆ ಬೇರೆ ಎಲ್ಲದು ಐಟಮ್ಸ್ನ ಮ್ಯಾನೇಜ್ ಮಾಡ್ಕೊಳ್ತೀನಿ. ಹಾಗಾಗಿ ನಂದು ವೆಯ್ಟ್ ಅಲ್ಲೇ ರೆಡ್ಯೂಸ್ ಆಗೋಗ್ಬಿಡುತ್ತೆ. ಮತ್ತು ಎಕ್ಸಸೈಸು ವಾಕ್ ಎರಡನ್ನೂ ಕಂಪಲ್ಸರಿ ಮಾಡಿಕೊಂಡೇ ಮಾಡ್ಕೊಳ್ತೀನಿ. ಹಾಗೆ ರಾತ್ರಿ ಊಟಕ್ಕೆ ಅಂತ ಹೇಳಿಬಿಟ್ಟು ಚಪ್ರದ ಅವರೆಕಾಯಿ ಏನು ಕೋಸಂಬರಿ, ಮತ್ತು ಒಂದು ಸ್ವಲ್ಪ ಮುದ್ದೆ, ಹಾಗೆ ಬಸ್ಸಾಂಬಾರು, ಮತ್ತು ಏನು ಆಲೂ ಸಮೋಸ ತೊಗೊಂಡು ಬಂದಿದ್ದರು. ಸೊ ಅದನ್ನು ಕೂಡ ಒಂದು ತಿನ್ಕೊಂಡು ಒಂದು ಲೋಟ ಮಜ್ಜಿಗೆ ಕುಡ್ಕೊಂಡಿದ್ದು. ಇದು ಫುಲ್ ಮೀಲ್ಸ್ ಆಗೋಯ್ತು ಫ್ರೆಂಡ್ಸ್. ರಾತ್ರಿ ಜಾಸ್ತಿ ಆಗೋಯ್ತು, ವಾಕು ಕೂಡ ಕಮ್ಮಿ ಆಗೋಯ್ತು ನಂದು ಅವತ್ತು ರಾತ್ರಿ. ಅಂದರೆ ಸ್ವಲ್ಪ ಲೇಟ್ ಆಗೋಗಿತ್ತು, ಲೈಟೆಲ್ಲ ಆಫ್ ಆಗಿತ್ತಲ್ಲ, ಹಾಗಾಗಿ ಜಾಸ್ತಿ ಹೊತ್ತು ಮಾಡೋದಕ್ಕೂ ಆಗಲಿಲ್ಲ. ನನ್ನ ವೆಯ್ಟ್ ನೋಡಿದ್ರಲ್ಲ ಫ್ರೆಂಡ್ಸ್ ಎಷ್ಟು ಕಮ್ಮಿ ಆಗಿದೆ ಅಂತ ಹೇಳ್ಬಿಟ್ಟು ದಿನೇ ದಿನೇ. ನೋಡೋಣ ನೆಕ್ಸ್ಟು ಏನಾಗುತ್ತೆ ಅಂತ ಹೇಳ್ಬಿಟ್ಟು ಕಮ್ಮಿಂಗ್ ಡೇಸಲ್ಲಿ. ಸೊ ಇವತ್ತು ವಿಡಿಯೋ ಲೇಟ್ ಆಗಿದ್ದಕ್ಕೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಈ ಹಬ್ಬ ಇರೋದ್ರಿಂದ ಸ್ವಲ್ಪ ಕೆಲಸ ಎಲ್ಲ ಇತ್ತಲ್ವ, ಸೊ ಹಾಗಾಗಿ ಲೇಟ್ ಆಗ್ತಿದೆ ಅಷ್ಟೇ. ಬಟ್ ಕಂಟಿನ್ಯೂಸ್ ಆಗಿ ನಂದು ವೆಯ್ಟ್ ಲಾಸ್ ಚಾಲೆಂಜ್ ನಡೀತಾನೆ ಇರುತ್ತೆ. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡ್ದಲೇ ಹೋಗಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you, thanks for watching, take care.